Offer, offer, offer! VI ಕಡೆಯಿಂದ ಪೋರ್ಟಿಂಗ್ ಮೇಲೆ ಭರ್ಜರಿ ಆಫರ್. ಹೌದು, ವಿಐನಲ್ಲಿ ಪೋರ್ಟ್ ಆಗುವುದರಿಂದ 365 ರೂಪಾಯಿಗಳ ಸಂಪೂರ್ಣ ರೀಚಾರ್ಜ್ ಉಚಿತ. ಹಗಲಿ ಆಗಲಿ, ರಾತ್ರಿ ಆಗಲಿ, ಬೆಳಗ್ಗೆ ಆಗಲಿ, ಸಾಯಂಕಾಲ ಆಗಲಿ, ದಿನದ 24 ಗಂಟೆಗಳ ಕಾಲ ಸಂಪೂರ್ಣ ಅನ್ಲಿಮಿಟೆಡ್ ಡಾಟಾ ಉಚಿತ, ಉಚಿತ, ಉಚಿತ. ಇವತ್ತೇ ನಿಮ್ಮ ಸಿಮ್ ಕಾರ್ಡ್ಗಳನ್ನ ವಿಐನಲ್ಲಿ ಪೋರ್ಟ್ ಮಾಡ್ಕೊಳ್ಳಿ. ಜಿಯೋ, ಏರ್ಟೆಲ್, ಬಿಎಸ್ಎನ್ಎಲ್ ಯಾವುದೇ ಸಿಮ್ ಕಾರ್ಡ್ ಇದ್ರೂ ಇವತ್ತೇ ಈಗಲೇ ವಿಐನಲ್ಲಿ ಪೋರ್ಟ್ ಮಾಡ್ಕೊಳ್ಳಿ. ವಿಐಗೆ ಪೋರ್ಟ್ ಆಗುವುದರಿಂದ ಒಂದು ತಿಂಗಳು ಕಾಲಿಂಗ್, ದಿನಾಲು 100 SMS ಮತ್ತು ದಿನದ 24 ಗಂಟೆಗಳ ಕಾಲ ಅನ್ಲಿಮಿಟೆಡ್ ಇಂಟರ್ನೆಟ್ ಕೇವಲ ವಿಐನಲ್ಲಿ ಮಾತ್ರ. ಇದರ ಜೊತೆಗೆ ವಿಐಗೆ ಪೋರ್ಟ್ ಆಗುವುದರಿಂದ ಒಂದು ಆಕರ್ಷಕ ಬಹುಮಾನ ಕೂಡ ನಿಮಗಾಗಿ. ಬೇಗ ಬೇಗ ನಿಮ್ಮ ಹಳೆಯ ಸಿಮ್ ಕಾರ್ಡ್ಗಳನ್ನು ವಿಐಗೆ ಪೋರ್ಟ್ ಮಾಡ್ಕೊಳ್ಳಿ ಮತ್ತು ಆಫರ್ ಅನ್ನು ನಿಮ್ಮದಾಗಿಸಿಕೊಳ್ಳಿ.